Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಳಸಿ ಗಿಡದ ಹತ್ರ ಇದನ್ನು ಹಾಕಿದ್ರೆ ಸಾಕು, ನಾಲ್ಕು ಕಡೆಯಿಂದ ನಮಗೆ ಬರುವ ಸಮಸ್ಯೆಗಳನ್ನು ತಡೆದು ದುಡ್ಡು ಬರುವಂತೆ ಮಾಡುವ ಪರಿಹಾರ ಅಂತ ಹೇಳ್ತೀನಿ. ಈ ಪರಿಹಾರ ಯಾಕೆ ಅಷ್ಟು ಶಕ್ತಿ ಹೊಂದಿರುತ್ತೆ ಹಾಗೂ ತುಳಸಿ ಗಿಡವನ್ನು ಪ್ರತಿಯೊಬ್ಬರು ಕೂಡ ಮನೆ ಹತ್ರ ನೆಟ್ಟಿರಬೇಕು. ಆ ಥರ ನೆಟ್ಟಾಗ ನಮ್ಮ ಮನೆಗೆ ಬರುವಂಥ ಕಷ್ಟಗಳು ಅಲ್ಲೇ ಸ್ಟಾಪ್ ಆಗುತ್ತೆ. ಸುಂದರವಾದಂಥ ಜೀವನ ನಡೆಸೋದಕ್ಕೂ ಕೂಡ ನಮಗೆ ಆರೋಗ್ಯವಾಗಿ ತುಳಸಿ ಗಿಡ ಅನ್ನೋದು ಬಹಳ ಸಹಾಯ ಮಾಡುತ್ತೆ. ಈಗ ನಮಗೆ ಆಷಾಢ ಮಾಸದ ಶನಿವಾರದ ದಿನ ಯಾವಾಗಲೂ ಅಷ್ಟೇ ವಿಷ್ಣು ಸ್ವಾಮಿಗೆ ನಾವು ಪೂಜೆ ಮಾಡಬೇಕಾದ್ರೆ ತುಳಸಿ ದಳವಿಲ್ಲದೆ ಅದು ಕಂಪ್ಲೀಟ್ ಆಗೋದಿಲ್ಲ. ಪ್ರತಿನಿತ್ಯ ಕೂಡ ನಾವು ತುಳಸಿಗೆ ಯಾವಾಗಲೂ ನೀರನ್ನು ಹಾಕಿ ನಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡಿದ್ರೆ ಆ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಹೋದ ಕೆಲಸಗಳು, ಮನೆಯಿಂದ ಹೊರಗೆ ಹೋಗ್ತೀವಲ್ವ, ಆ ಕೆಲಸಗಳು ಕೂಡ ತುಂಬ ಚೆನ್ನಾಗಾಗುತ್ತೆ ಅನ್ನೋದಕ್ಕೆ ಯಾವಾಗಲೂ ಪೂಜೆ ಮಾಡ್ತೀವೋ ಬಿಡ್ತೀವೋ ತುಳಸಿ ಗಿಡವನ್ನು ನೆಟ್ಟಿರಬೇಕು ಮನೆ ಹತ್ರ ಪ್ರತಿಯೊಬ್ಬರೂ ಕೂಡ. ಆ ತುಳಸಿ ಗಿಡಕ್ಕೆ ಇದನ್ನು ಹಾಕಿದ್ರೆ ಸಾಕು ಸ್ನೇಹಿತರೆ. ಇದೇ ಭಾನುವಾರ ಬೇರೆ ನಮಗೆ ಏಕಾದಶಿ ಇರೋದ್ರಿಂದ ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕೋದಿಲ್ಲ ಹಾಗೂ ತುಳಸಿ ಗಿಡದ ಎಲೆಗಳನ್ನು ಕೂಡ ತೆಗೆಯೋದಿಲ್ಲ. ಸಾಧಾರಣವಾಗಿ ಭಾನುವಾರದ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಭಾನುವಾರ ಹಾಗೂ ಏಕಾದಶಿ ಇವೆರಡೂ ಕೂಡ ಒಂದೇ ದಿನ ಬಂದಿರೋದ್ರಿಂದ ತುಳಸಿ ಮಾತೆಗೆ ನೀವು ನೀರನ್ನು ಹಾಕಬೇಡಿ. ಶನಿವಾರ ಒಳ್ಳೆ ದಿನ ಆಗಿರೋದ್ರಿಂದ ವಿಷ್ಣು ಸ್ವಾಮಿಗೆ ತುಂಬ ಪ್ರೀತಿಕರ ತುಳಸಿ ಅಂದರೆ. ಯಾಕಂದರೆ ತುಳಸಿ ಇಲ್ಲದೆ ಪೂಜೆ ಅದು ಯಾವಾಗಲೂ ಅಷ್ಟೇ ಪರಿಪೂರ್ಣ ಅನ್ನಿಸ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾವು ತುಳಸಿ ಗಿಡಕ್ಕೆ ಇದನ್ನು ಅರ್ಪಿಸಿದರೆ, ತುಳಸಿ ಮಾತೆ ಅಂದರೆ ಮಹಾಲಕ್ಷ್ಮಿಯ ಸ್ವರೂಪ. ಮಹಾಲಕ್ಷ್ಮಿಯನ್ನು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಆ ತಾಯಿಯನ್ನು ನೆಲೆಸೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಲಕ್ಷ್ಮೀದೇವಿ ಅಂದ ತಕ್ಷಣ ಬರೀ ದುಡ್ಡು ಕಾಸು ಅನ್ನೋದಲ್ಲ ಸ್ನೇಹಿತರೆ. ದುಡ್ಡು ಕಾಸು ಸಿರಿ ಸಂಪತ್ತು ಇದು ಎಲ್ಲವೂ ಇರಬೇಕು, ಸಂತೋಷ. ಆದರೆ ಅದನ್ನೆಲ್ಲ ಕಾಪಾಡಿಕೊಳ್ಳೋದಕ್ಕೆ ನಮಗೆ ಆರೋಗ್ಯ ನೆಮ್ಮದಿ ಎಲ್ಲವೂ ಇರಬೇಕಲ್ವ. ಅದಕ್ಕೆ ಮಹಾಲಕ್ಷ್ಮಿಯ ರೂಪ ಆಗಿರೋದ್ರಿಂದ ಯಾವಾಗಲೂ ಪ್ರತಿನಿತ್ಯ ತುಳಸಿ ದಳಗಳನ್ನು ಆರೋಗ್ಯ ದೃಷ್ಟಿಯಿಂದ 2 ಎಲೆಗಳನ್ನು ತಿನ್ನುತ್ತಾ ಬಂದಾಗ ಆರೋಗ್ಯ ಕೂಡ ತುಂಬ ಸುಧಾರಣೆ ಆಗುತ್ತೆ. ನಮಗೆ ದೇವಸ್ಥಾನಗಳಲ್ಲಿ ತೀರ್ಥಕ್ಕೆ ಯಾವಾಗಲೂ ಅಷ್ಟೇ ತುಳಸಿ ದಳಗಳನ್ನು ಹಾಕಿರ್ತಾರೆ, ನೀವು ನೋಡಬಹುದು. ಅದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ನಾವು ಪೂಜೆಗೆ ಬಳಸ್ತೀವಿ ನೋಡಿ, ಆ ಎಲೆಗಳನ್ನು ಕಿತ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು 2 3 ಈ ಥರ ಎಷ್ಟಾದರೂ ತುಳಸಿ ಗಿಡಗಳನ್ನು ಇಡಬಹುದು. ಈಗಿನ ಒಂದು ಪೊಲ್ಯೂಷನ್ ಏನಿದೆ ಅದರಲ್ಲಿ ತುಂಬಾ ಆರೋಗ್ಯ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಅಂಥದ್ರಲ್ಲಿ ಮನೆಯ ಹತ್ತಿರ ಒಂದೊಂದು ಗಿಡವನ್ನಾದರೂ ತುಳಸಿ ಗಿಡವನ್ನು ನೆಟ್ಟಾಗ ಆ ಆಕ್ಸಿಜನ್ ಅನ್ನೋದು ದಿನದಲ್ಲಿ 24 ಗಂಟೆಗಳು ಇರುತ್ತೆ. ಅದರಲ್ಲಿ 22 ಗಂಟೆಗಳು ಕೂಡ ತುಳಸಿ ದಳ ಬಂದು, ಅಂದರೆ ತುಳಸಿ ಗಿಡ ಆಕ್ಸಿಜನ್ನನ್ನು ರಿಲೀಸ್ ಮಾಡುತ್ತೆ. ಅಷ್ಟು ಒಳ್ಳೆ ಶುದ್ಧ ಗಾಳಿ ನಮಗೆ ಸಿಗೋದ್ರಿಂದ ನಾವು ಆರೋಗ್ಯವಾಗಿ ಇರ್ತೀವಿ. ಆನಂದವಾಗಿರೋದಕ್ಕೂ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ತುಳಸಿ ಗಿಡಕ್ಕೆ ಇದನ್ನು ಯಾಕೆ ಅರ್ಪಿಸ್ಬೇಕು ಅಂತ ಕೂಡ ಸುಮಾರು ಜನಕ್ಕಿರುತ್ತೆ. ತುಳಸಿ ಮಾತೆ ಹತ್ರ ಒಂದು 5 ನಿಮಿಷ ನಾವು ಕೂತ್ಕೊಂಡು ನಮ್ಮ ತಾಯಿ ಹತ್ರ ಅಥವಾ ನಮ್ಮ ಫ್ರೆಂಡ್ಸ್ ಹತ್ರ, ಕ್ಲೋಸ್ ಫ್ರೆಂಡ್ಸ್ ಹತ್ರ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ನಮಗೆ ಅವ್ರ ಕಡೆಯಿಂದ ಒಂದು ಉತ್ತರ ಅನ್ನೋದು ಸಿಗುತ್ತೆ ನೋಡಿ. ತುಂಬ ಗೊಂದಲದಲ್ಲಿದ್ದೀವಿ ಅಂತ ಹೇಳಿದಾಗ ಆ ಥರ ತಾಯಿ ನಮಗೆ ದಾರಿಯನ್ನು ತೋರಿಸ್ತಾಳೆ, ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ, ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡ್ತಾಳೆ ತಾಯಿ. ಅದಕ್ಕೆ ಇದನ್ನು ಮಾಡ್ಕೊಳ್ಬೇಕು. ಸಂಜೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ 5 ಗಂಟೆಯ ಮೇಲೆ ರಾತ್ರಿ 7 ಗಂಟೆಯ ಒಳಗೆ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ತುಳಸಿ ಗಿಡವನ್ನು ಕೂಡ ನಾವು 7 ಗಂಟೆ ದಾಟದ ಮೇಲೆ ಮುಟ್ಟಬಾರ್ದು ಸ್ನೇಹಿತರೆ. ಅದಕ್ಕೆ ಇದು ಸೂಕ್ಷ್ಮವಾಗಿ ಇದನ್ನು ಮಾಡ್ಕೊಳ್ತಾ ಬಂದಾಗ ಮನೆ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಮನಸ್ಸಿನ ಇಚ್ಛೆಗಳು ನೆರವೇರುತ್ತೆ, ಕೋರಿಕೆಗಳು ನೆರವೇರುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಶುದ್ಧ ಹಸುವಿನ ಹಾಲನ್ನು ತಗೊಳ್ಬೇಕು. ಹಸುವಿನ ಹಾಲು ಹೆಂಗಿದ್ರು ನಾವು ಅದು ಪಾಕೆಟು ನೀವು ಹೇಗಾದರೂ ತಗೊಂಡು ಬಂದಿರಿ, ಸ್ವಲ್ಪ ತಗೊಳ್ಳಿ, ಜಾಸ್ತಿ ತಗೊಳ್ಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇಷ್ಟು ಚಿಕ್ಕದು ದೊಡ್ಡದು ಅನ್ನೋದು ಇರುತ್ತಲ್ವ, ಅದರ ತಕ್ಕಂತೆ ನೀವು ಹಸಿ ಹಾಲನ್ನು ಸ್ವಲ್ಪ ತಗೊಂಡಿದ್ದೆ ಕಾಳು ಮೆಣಸನ್ನು ತಗೊಳ್ಬೇಕು. ಮೂರೇ ಮೂರು ಕಾಳು ಮೆಣಸು, ಜಾಸ್ತಿ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಕಾಳು ಮೆಣಸನ್ನು ತಗೊಂಡು ಕೌಂಟ್ ಮಾಡಿಬಿಟ್ಟಿದ್ದೆ, ಪುಡಿ ಮಾಡಿ ಇದರಲ್ಲಿ ಹಾಕಬೇಕು ಹಾಲಲ್ಲಿ. ಧನಿಯಾ ಕಾಳಿದ್ದರೆ ಅದನ್ನು 5 ತಗೊಂಡು ಪುಡಿ ಮಾಡಿ ಹಾಕಬೇಕು. ಸಪ್ರೇಟಾಗಿ ನಿಮ್ಗೆ ಧನಿಯಾ ಪುಡಿ ಇದ್ದರೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಧನಿಯಾ ಕಾಳಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಬಿಟ್ಬಿಟ್ಟು ಬರೀ ಪೆಪ್ಪರನ್ನು ಮಾತ್ರ ಹಾಕ್ಕೊಳ್ಳಿ. ಇದನ್ನು ಪುಡಿ ಮಾಡಿ ಹಾಕಿಬಿಟ್ಟು ನೀವು ತುಳಸಿ ಮಾತೆಯ ಹತ್ರ ಪ್ರೋಕ್ಷಣೆ ಮಾಡಬೇಕು. ಸುಮಾರು ಜನ ಹೆಣ್ಮಕ್ಳು ತುಂಬ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಕೆಲವೊಬ್ಬರು ಇದ್ರ ಬಗ್ಗೆ ಪದೇ ಪದೇ ಇದು ಹೇಳೋದಕ್ಕೇನು ಹೋಗಬೇಡಿ, ನಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಕೆಲವೊಬ್ಬರು ಇದನ್ನು ನೋಡಿದ ಮೇಲೂ ಕೂಡ ನಾವು ಪೀರಿಯಡ್ಸ್ ಆಗಿದ್ದೀವಿ, ಪೂಜೆ ಮಾಡಬಹುದಾ ಅಂತ ಕೇಳ್ತಾ ಇರ್ತಾರೆ.
ದಯವಿಟ್ಟು ಪೀರಿಯಡ್ಸ್ ಟೈಮಲ್ಲಿ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. 5 ದಿನ ಹೆಣ್ಮಕ್ಳಿಗೆ ತುಂಬ ವಿಶ್ರಾಂತಿ ಅವಶ್ಯಕತೆ ಇರುತ್ತೆ. ನಾವು ಕಾನ್ಸಂಟ್ರೇಷನ್ ನೀಡೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಮಾಡ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ತುಂಬ ಶುದ್ಧವಾದ ಮನಸ್ಸಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ. ಆ ನೋವು ಅದೆಲ್ಲ ಇರೋದ್ರಿಂದ ಅದು ಸಾಧ್ಯ ಆಗೋದಿಲ್ಲ. ಆ ಟೈಮಲ್ಲಿ ಯಾವುದೇ ಪರಿಹಾರಗಳು ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಮುಖ್ಯವಾಗಿ ಇದನ್ನು ನೀವು ಪ್ರೋಕ್ಷಣೆ ಮಾಡಿಬಿಟ್ಟು ನಿಮ್ಮ ಸಮಸ್ಯೆಗಳನ್ನು ಕೇಳ್ಕೊಳ್ಳಿ, ತುಂಬಾ ಒಳ್ಳೆಯದು ಮಾಡುತ್ತೆ. ಮತ್ತು ಇದನ್ನು ಮಾಡಿಕೊಳ್ಳುವಾಗ ಶನಿವಾರ ಬಂದಿದೆ, ತುಂಬಾ ಮುಖ್ಯವಾಗಿರುತ್ತೆ. ದೀಪಾರಾಧನೆ ಮಾಡುವಾಗ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಸಾಸಿವೆ ಇರುತ್ತಲ್ವ, ಆ ಸಾಸಿವೆಯನ್ನು ಚಿಕ್ಕ ಚಿಕ್ಕ ಸಾಸಿವೆ ಒಂದು ಪ್ಲೇಟಲ್ಲಿ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದೆ ಕೌಂಟ್ ಮಾಡಿ ಸ್ನೇಹಿತರೆ, ಅದನ್ನು ಕೌಂಟ್ ಮಾಡಿಬಿಟ್ಟು 9 ನೀವು ಅದನ್ನು ಕೌಂಟ್ ಮಾಡಿ ತಗೊಂಡು ದೀಪಕ್ಕಾಕಿ ನೋಡಿ. ಏನೇ ಒಂದು ಶನಿ ದೋಷಗಳಿದ್ದರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಶನಿಯ ಪ್ರಭಾವದಿಂದ ನಮಗೆ ಜಾಸ್ತಿ ಅಂದರೆ ಆ ತಂದೆಯ ಅನುಗ್ರಹ ಸಿಕ್ಕಿದ್ರೆ ಒಳ್ಳೆ ಕೆಲಸ, ತಂದೆ ತಾಯಿಯ ಆಶೀರ್ವಾದ, ಆಸ್ತಿ ಸಂಪತ್ತು ಪ್ರತಿಯೊಂದಕ್ಕೂ ಕೂಡ ನೀವು ಅಧಿಪತಿ ಆಗ್ತೀರಾ. ಆದರೆ ಅದೇ ಆ ಸ್ವಾಮಿ ನಮಗೆ ಕಷ್ಟಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಅದನ್ನು ತಡ್ಕೊಳ್ಳೋದಕ್ಕೂ ಕೂಡ ನಮ್ಮ ಕೈಯಲ್ಲಾಗೋದಿಲ್ಲ. ಸ್ವಾಮಿಯ ಆಶೀರ್ವಾದ ಅನುಗ್ರಹ ಸಿಗೋದಕ್ಕೆ ಶನಿವಾರದ ದಿನ ನೀವು ಹಚ್ಚುವಂಥ ದೀಪದಲ್ಲಿ 9 ಸಾಸಿವೆ ಕಾಳನ್ನು ಕೌಂಟ್ ಮಾಡಿ, ಅದು ಚಿಕ್ಕ ಚಿಕ್ಕದಾಗಿರುತ್ತೆ, ನೋಡಿಕೊಂಡು ಪ್ಲೇಟಲ್ಲಿ ಹಾಕಿದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅದನ್ನು ತಗೊಂಡು ಹಾಕಿ, ಹಾಕ್ಕೊಂಡು ಕೇಳಿ ನಿಮ್ಮ ಸಮಸ್ಯೆಗಳು ಬಗೆಹರಿಸೋದಕ್ಕೆ ಸ್ವಾಮಿಯಲ್ಲಿ ಹೇಳ್ಕೊಳ್ತಾ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಾರನೇ ದಿನ ಅದನ್ನು ತೆಗೆದು ಗಿಡಗಳ ಕೆಳಗಡೆ ಹಾಕಿಬಿಡಿ. ದೀಪ ಹಚ್ಚಿದಾಗ ನಾವು ಎಷ್ಟು ಮುಖ್ಯವಾಗಿ ತೋರಿಸ್ತೀವೋ ವಿಸರ್ಜನೆ ಮಾಡುವಾಗಲೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ತುಳಸಿ ಮಾತೆಗೆ ಇದನ್ನು ಅರ್ಪಿಸಿ ಹಾಗೂ ದೀಪಕ್ಕೆ ಇದನ್ನು ಹಾಕಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.